ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡಿದ್ರೆ ನಿಮಗೆ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರಲ್ಲ. ದಯವಿಟ್ಟು ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿರಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನಿಮಗೆ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ದಯವಿಟ್ಟು ಎಲ್ಲರೂ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಹೊಸ ಹೊಸ ವಿಚಾರದ ವರದಿಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳ ಬಗ್ಗೆ ಪ್ರಸ್ತುತಪಡಿಸ್ತಾ ಬರ್ತಾ ಇದೆ. ಈ ಒಂದು ಚಾನಲ್ ತಮಗೆಲ್ಲ ಅರ್ಪಿಸುವ ಉದ್ದೇಶ ಏನಂದರೆ, ನಮ್ಮ ಕಾಯ್ದೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ 2016ರ ಕಾಯ್ದೆ ಏನು ಹೇಳ್ತದ ಅದ್ರ ಬಗ್ಗೆ ತಮಗೆಲ್ಲ ತಿಳುವಳಿಕೆ ಬರಲಿ, ತಮಗೆಲ್ಲ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ವಿಡಿಯೋ ಮಾಡಿ ತಮಗೆಲ್ಲರೂ ಪ್ರಸಾರ ಮಾಡಿ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ತಮಗೆಲ್ಲ ಸಹಕಾರ ಬೇಕು. ಮತ್ತು ಯಾವುದೇ ವಿಡಿಯೋ ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಯಾವುದೇ ವಿಡಿಯೋ ಇರಲಿ, ಅದು ಎಷ್ಟೇ ದೊಡ್ಡದಾಗಿದ್ದರೂ ಸಹಿತ ಪೂರ್ಣ ಪ್ರಮಾಣದಲ್ಲಿ ನೋಡಿದ್ರೆ ಅದರ ಪ್ರತಿಯೊಂದು ಪ್ರಕರಣಗಳ ಬಗ್ಗೆ, ಉಪಪ್ರಕರಣ ಬಗ್ಗೆ, ಖಂಡಿಕೆಗಳ ಬಗ್ಗೆ ಎಲ್ಲನೂ ತಾವು ಗಮನಿಸ್ಬೋದು, ಎಲ್ಲನೂ ತಿಳಿದುಕೊಳ್ಬೋದು ಅಂತ ಕೇಳಿಕೊಂಡು ಇವತ್ತು ನಾವು 14ನೇ ಅಧ್ಯಾಯದ ಬಗ್ಗೆ ತಮಗೆ ವಿಚಾರನ ಪ್ರಸ್ತುತಪಡಿಸಿ 14ನೇ ಪ್ರಕರಣದ 14ನೇ ಅಧ್ಯಾಯದಲ್ಲಿ ಏನೇನು ಒಳಗೊಂಡಿದೆ ಮತ್ತು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಇವತ್ತು 14ನೇ ಅಧ್ಯಾಯ ಏನು ಹೇಳ್ತಾ ಇದೆ ಅನ್ನೋದನ್ನು ತಿಳಿದುಕೊಂಡು ಆ ಅಧ್ಯಾಯದನ್ನು ನಾವು ಗಮನಿಸೋಣ. ಬನ್ನಿ, 14ನೇ ಅಧ್ಯಾಯ ನೋಡೋಣ. 14ನೇ ಅಧ್ಯಾಯದಲ್ಲಿ ಮೂಲ ವಿಷಯ ಯಾವುದರ ಬಗ್ಗೆ ಇದೆ ಅಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಷ್ಟ್ರೀಯ ನಿಧಿ, ಅಂದರೆ ಫಂಡ್ ಅಂತಾರಲ್ಲ, ಈ ನಿಧಿ ಬಗ್ಗೆ ಹೇಳ್ತದೆ. ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಷ್ಟ್ರೀಯ ನಿಧಿ ಅನ್ನೋದು ವಿಷಯದ ಬಗ್ಗೆ ಹೇಳ್ತಾ ಇದೆ. ಈ ಪ್ರಕರಣ ಎಲ್ಲಿ ಯಾವ ಪ್ರಕರಣದಿಂದ ಪ್ರಾರಂಭ ಆಗ್ತದೆ ಈ ಅಧ್ಯಾಯದಲ್ಲಿ ಅಂದರೆ 86ನೇ ಪ್ರಕರಣದಿಂದ ಪ್ರಾರಂಭ ಆಗ್ತದೆ. ಈ 86ನೇ ಪ್ರಕರಣ ಏನು ಹೇಳ್ತಾ ಇದೆ ಅಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಷ್ಟ್ರೀಯ ನಿಧಿ ಅನ್ನೋದ್ರ ಬಗ್ಗೆ ಹೇಳ್ತದೆ. ಈ ರಾಷ್ಟ್ರೀಯ ನಿಧಿಯಲ್ಲಿ ಬರ್ತಕ್ಕಂಥ ಉಪಪ್ರಕರಣ ಒಂದೇದೇನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಷ್ಟ್ರೀಯ ನಿಧಿ ಎಂದು ಕರೆಯಲಾಗುವ ನಿಧಿಯನ್ನು ಸ್ಥಾಪಿಸತಕ್ಕದ್ದು ಮತ್ತು ಅದಕ್ಕೆ ಎ ಏನು ಹೇಳ್ತಂದರೆ, ಅಧಿಸೂಚನೆ ಸಂಖ್ಯೆ SO 573(E) ದಿನಾಂಕ 11ನೇ ಆಗಸ್ಟ್ 1983ರ ಮೂಲಕ ಅಂಗವಿಕಲ ವ್ಯಕ್ತಿಗಳಿಗಾಗಿ ಸ್ಥಾಪಿತವಾದ ನಿಧಿಯಿಂದ ಮತ್ತು ಧರ್ಮಾರ್ಥ ದತ್ತಿ ಅಧಿನಿಯಮ 1890 (1890ರ 6ರ ಮೇರೆಗೆ ಅಧಿಸೂಚನೆ ಸಂಖ್ಯೆ 30-3/2004-DD 11 ದಿನಾಂಕ 21ನೇ ನವೆಂಬರ್ 2006ರ ಮೂಲಕ ಅಂಗವಿಕಲ ವ್ಯಕ್ತಿಗಳ ಸಬಲೀಕರಣಕ್ಕಾಗಿ ಸ್ಥಾಪಿತವಾದ ನ್ಯಾಷ್ ನಿಧಿಯಿಂದ ಲಭ್ಯವಾಗಬಹುದಾದ ಎಲ್ಲ ಒಟ್ಟು ಮೊತ್ತಗಳನ್ನು ಅದ್ರ ಬಗ್ಗೆ ಹೇಳ್ತದೆ. ಮತ್ತು ಅದರಲ್ಲಿ ಬಿ ಅಂದರೆ 86ನೆಯ ಉಪಪ್ರಕರಣ 1ರ ಎ ಮುಗಿತು. ಈಗ ಬಿ ಏನು ಹೇಳ್ತಂದರೆ, ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು 2000ರ ಸಿವಿಲ್ ಅಪೀಲ್ ಸಂಖ್ಯೆ 4655 ಅಂದರೆ 4655 ಮತ್ತು 5218ರಲ್ಲಿ ದಿನಾಂಕ 16ನೇ ಏಪ್ರಿಲ್ 2004ರಲ್ಲಿ ನೀಡಿದ ತೀರ್ಪಿನ ಅನುಸಾರವಾಗಿ ಬ್ಯಾಂಕುಗಳು, ನಿಗಮಗಳು, ಹಣಕಾಸು ಸಂಸ್ಥೆಗಳು ಪಾವತಿ ಮಾಡಬಹುದಾದ ಎಲ್ಲ ಮೊತ್ತಗಳ ಬಗ್ಗೆ ಹೇಳ್ತದ. ಮತ್ತು ಸಿ, ಅದರಲ್ಲಿ ಸಿ ಏನು ಹೇಳ್ತಂದ್ರೆ, ಅನುದಾನಗಳ, ಕೊಡುಗೆಗಳ, ದೇಣಿಗೆಗಳ, ಉಪಕಾರ ಧನಗಳ ಮತ್ತು ಮರಣ ಶಾಸನದ ಅಥವಾ ವರ್ಗಾವಣೆಗಳ ರೂಪದಲ್ಲಿ ಸ್ವೀಕೃತವಾದ ಎಲ್ಲ ಮೊತ್ತಗಳ ಬಗ್ಗೆ ಹೇಳ್ತದೆ, ಮೊತ್ತಗಳನ್ನು ಅಂತ ಹೇಳ್ತದೆ. ಮತ್ತು ಇನ್ನೊಂದು ಡಿ ಏನು ಹೇಳ್ತಂದ್ರೆ, ಸಹಾಯಾನುದಾನಗಳು ಒಳಗೊಂಡಂತೆ ಕೇಂದ್ರ ಸರ್ಕಾರದಿಂದ ಸ್ವೀಕೃತವಾದ ಎಲ್ಲ ಮೊತ್ತಗಳನ್ನು ಹೇಳ್ತದೆ. ಈ ಏನು ಹೇಳ್ತಂದ್ರೆ, ಕೇಂದ್ರ ಸರ್ಕಾರವು ನಿರ್ಧರಿಸಬಹುದಾದಂತಹ ಇತರೆ ಮೂಲಗಳಿಂದ ಬರುವ ಎಲ್ಲ ಮೊತ್ತಗಳನ್ನು ಹೇಳ್ತದೆ. ಇನ್ನು ಜಮೆ ಮಾಡ್ತಕ್ಕಂಥದ್ದು ಹೇಳ್ತದೆ. ಇವೆಲ್ಲ ಈ ಮೂಲಗಳಿಂದ A, B, C, D, E ಇವೆಲ್ಲದ್ರ ಬಗ್ಗೆ ಹೇಳಿದ್ರೆ ಎಲ್ಲ ಜಮೆ ಮಾಡ್ತಕ್ಕಂಥದ್ದು ಅಂತ ಹೇಳ್ತದೆ. ಇನ್ನು 86ರಲ್ಲಿ ಉಪಪ್ರಕರಣ 2 ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳ ನಿಧಿಯನ್ನು ನಿಯಮಿಸಬಹುದಾದಂಥ ರೀತಿಯಲ್ಲಿ ಬಳಕೆ ಮಾಡ್ತಕ್ಕದ್ದು ಮತ್ತು ನಿರ್ವಹಿಸತಕ್ಕದ್ದು ಅನ್ನೋದ್ರ ಬಗ್ಗೆ ಹೇಳ್ತದೆ. ಇನ್ನು 87ನೇ ಪ್ರಕರಣ ಏನು ಹೇಳ್ತಂದರೆ, ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನೆ ಆಡಿಟ್ ಬಗ್ಗೆ ಹೇಳ್ತದೆ. ಈ 87ರ ಉಪಪ್ರಕರಣ 1ರ ಬಗ್ಗೆ 1 ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರವು ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರೊಂದಿಗೆ ಸಮಾಲೋಚಿಸಿ ನಿಯಮಿಸಬಹುದಾದಂಥ ನಮೂನೆಯಲ್ಲಿ ಆದಾಯ ವೆಚ್ಚದ ಲೆಕ್ಕಪತ್ರಗಳು ಒಳಗೊಂಡಂತೆ ನಿಧಿಯ ಲೆಕ್ಕಪತ್ರಗಳನ್ನು ಮತ್ತು ಇತರ ಸುಸಂಗತ ದಾಖಲೆಗಳನ್ನು ಇಡ್ತಕ್ಕದ್ದು ಮತ್ತು ಲೆಕ್ಕಪತ್ರಗಳ ವಾರ್ಷಿಕ ವಿವರಣೆಯನ್ನು ತಯಾರಿಸತಕ್ಕದ್ದು. ಮತ್ತು ಇದರಲ್ಲಿ 87ರಲ್ಲಿ ಉಪಪ್ರಕರಣ 2 ಏನು ಹೇಳ್ತಂದರೆ, ನಿಧಿಯ ಲೆಕ್ಕಪತ್ರಗಳನ್ನು ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರು ತಾನು ನಿರ್ದಿಷ್ಟಪಡಿಸಬಹುದಾದಂಥ ಮಧ್ಯಂತರಗಳಲ್ಲಿ ಲೆಕ್ಕ ಪರಿಶೋಧನೆ ಮಾಡತಕ್ಕದ್ದು ಮತ್ತು ಅಂಥ ಲೆಕ್ಕ ಪರಿಶೋಧನೆಯ ಸಂಬಂಧಿಸಿದಲ್ಲಿ ವಹಿಸಲಾದ ಯಾವುದೇ ವೆಚ್ಚವನ್ನು ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕನಿಗೆ ನಿಧಿಯಿಂದ ಸಂದಾಯ ಮಾಡತಕ್ಕದ್ದು ಹೇಳ್ತದೆ. ಇದು ಸಂಬಂಧದಲ್ಲಿ ಅಂದರೆ ವಹಿಸಲಾದ ಯಾವುದೇ ವೆಚ್ಚವನ್ನು ಅದು ಈಗ ಸಂದಾಯ ಮಾಡ್ತಕ್ಕದ್ದು. ಇನ್ನು ಮೂರನೇದು ಉಪಪ್ರಕರಣ ಏನಂತಂದರೆ, ನಿಧಿಯ ಲೆಕ್ಕಪತ್ರಗಳ ಲೆಕ್ಕ ಪರಿಶೋಧನೆಗೆ ಸಂಬಂಧಪಟ್ಟಂತೆ ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕರು ಮತ್ತು ಅವನಿಂದ ನೇಮಕಗೊಂಡ ಯಾರೇ ವ್ಯಕ್ತಿಯು ಸರ್ಕಾರಿ ಲೆಕ್ಕಪತ್ರಗಳ ಲೆಕ್ಕ ಪರಿಶೋಧನೆಗೆ ಸಂಬಂಧಪಟ್ಟಂತೆ ಸಾಮಾನ್ಯವಾಗಿ ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕನು ಅಂತಹ ಲೆಕ್ಕ ಪರಿಶೋಧನೆಗೆ ಸಂಬಂಧಿಸಿದಂತೆ ಹೊಂದಿರುವಂತಹವೇ ಹಕ್ಕುಗಳು ಮತ್ತು ವಿಶೇಷ ಅಧಿಕಾರಗಳನ್ನು ಮತ್ತು ಪ್ರಾಧಿಕಾರವನ್ನು ಹೊಂದಿರತಕ್ಕದ್ದು ಮತ್ತು ವಿಶೇಷವಾಗಿ ನಿಧಿಯ ಲೆಕ್ಕದ ಪುಸ್ತಕಗಳನ್ನು, ಸಂಬಂಧಪಟ್ಟ ವೋಚರ್ಗಳನ್ನು ಮತ್ತು ಇತರ ದಸ್ತಾವೇಜುಗಳನ್ನು ಮತ್ತು ಕಾಗದ ಪತ್ರಗಳನ್ನು ಹಾಜರುಪಡಿಸುವಂತೆ ಒತ್ತಾಯ ಮಾಡುವ ಹಾಗೂ ಯಾವುದೇ ಕಚೇರಿಗಳನ್ನು ಪರಿಶೀಲಿಸುವ ಹಕ್ಕನ್ನು ಹೊಂದಿರತಕ್ಕದ್ದು. ಇನ್ನು 87ರಲ್ಲಿ ನಾಲ್ಕನೇದು ಏನಂತಂದ್ರೆ, ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾ ಲೆಕ್ಕ ಪರಿಶೋಧಕನು ಅಥವಾ ಈ ಸಂಬಂಧ ಆತನಿಂದ ನೇಮಕಗೊಂಡ ಇತರೆ ಯಾರೇ ವ್ಯಕ್ತಿಯು ಪ್ರಮಾಣೀಕರಿಸಿದ ನಿಧಿಯ ಲೆಕ್ಕಪತ್ರಗಳನ್ನು ಅವುಗಳ ಮೇಲಿನ ಲೆಕ್ಕ ಪರಿಶೋಧನಾ ವರದಿಯೊಂದಿಗೆ ಕೇಂದ್ರ ಸರ್ಕಾರದ ಮೂಲಕ ಸಂಸತ್ತಿನ ಉಭಯ ಸದನಗಳ ಮುಂದೆ ಇಡುವಂತೆ ಮಾಡತಕ್ಕದ್ದು. ಇಷ್ಟು ಲೆಕ್ಕ ಪರಿಶೋಧನೆ ಬಗ್ಗೆ ಹೇಳ್ತದೆ. ಅದಕ್ಕೆ 14ನೇ ಅಧ್ಯಾಯದಲ್ಲಿ ಏನು ಹೇಳ್ತಾ ಇದೆಯಲ್ಲ ಈ ಲೆಕ್ಕ ಪರಿಶೋಧನೆ ಬಗ್ಗೆ, ಅಂದರೆ 14ನೇ ಅಧ್ಯಾಯ ಬರೀ ಏನಿಲ್ಲ, ಅಂಗವಿಕಲ ವ್ಯಕ್ತಿಗಳಿಗಾಗಿರ್ತಕ್ಕಂಥ ರಾಷ್ಟ್ರೀಯ ನಿಧಿಗಳ ಬಗ್ಗೆ ಮತ್ತು ಅದು ಖರ್ಚು ವೆಚ್ಚದ ಬಗ್ಗೆ ಮತ್ತು ಅದನ್ನು ಕಾಪಾಡುವ ಬಗ್ಗೆ, ಈ ಎಲ್ಲ ವಿಷಯಗಳ ಬಗ್ಗೆ ಹೇಳ್ತಾ ಇದೆ. ಅದಕ್ಕಾಗಿ 14ನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಂಗವಿಕಲ ವ್ಯಕ್ತಿಗಳ ನಿಧಿ, ರಾಷ್ಟ್ರೀಯ ನಿಧಿ ಬಗ್ಗೆ ತಾವೆಲ್ಲ ತಿಳಿದುಕೊಂಡಿರಿ ಅಂತ ಹೇಳಿ ಅಂದ್ಕೊಂಡು ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.